ಎಲ್ಲರಿಗೂ ನಮಸ್ಕಾರ, samruddi aduge mane YouTube ಚಾನಲ್ಗೆ. ಇವತ್ತಿನ ರೆಸಿಪಿ ಜುಣಕ. ಬೇಕಾಗುವ ಸಾಮಗ್ರಿಗಳು: ಹಸಿ ಕಡಲೆ ಹಿಟ್ಟು, ಬೆಳ್ಳುಳ್ಳಿ, ಬೆಲ್ಲ, ಜಜ್ಜಿ ಇಟ್ಟಂತಹ ಖಾರ, ಕರಿಬೇವು ಸೊಪ್ಪು, ಉಪ್ಪು ಹಾಗೂ ಹುಣಸೆ ರಸ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಗೂ ಅರಿಶಿಣ ಪುಡಿ, ಸ್ವಲ್ಪ ನೀರು. ಸ್ಟವ್ ಆನ್ ಮಾಡಿ ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ, ಜಜ್ಜಿ ಇಟ್ಟಂತಹ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಮತ್ತು ಹಸಿ ಖಾರದ ಮಿಶ್ರಣವನ್ನು ಸೇರಿಸಿ ಹುರಿಯಿರಿ. ನಂತರ ನೆನೆಸಿ ಇಟ್ಟಂಥ ಹುಣಸೆಹಣ್ಣಿನ ರಸ ಸೇರಿಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯಲು ಬಿಡಿ. ಚಿಟಿಕೆ ಅರಿಶಿಣವನ್ನು ಸೇರಿಸಿ ಎರಡರಿಂದ ಮೂರು ನಿಮಿಷ ಎಣ್ಣೆ ಬಿಡುವವರೆಗೂ ಬೇಯಿಸಿ. ಈಗ ಹಸಿ ಕಡಲೆ ಹಿಟ್ಟಿಗೆ ಬೇಕಾಗಿರೋಷ್ಟು ನೀರು ಸೇರಿಸಿ ಗಂಟುಗಳಿಲ್ಲದ ಹಾಗೆ ಕಲಸಿಡಿ. ಮಿಶ್ರಣವನ್ನು ಪಾತ್ರೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಅದು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ನಿಮಗೆ ಆ ಥರ. ಇದು ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಆ ಥರ ನೋಡಿಕೊಂಡು ನೀರು ಸೇರಿಸಿ. ಗೊತ್ತಾಗುತ್ತೆ ನಿಮಗೆ, ಅದು ಸ್ಪೂನಿಂದ ಎತ್ತಿ ನೋಡಿದಾಗ ಯಾವ ಹದಕ್ಕಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಬೆಲ್ಲ ಸೇರಿಸಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಗಂಟುಗಳಾಗದೇ ಇರೋ ಥರ ಸ್ವಲ್ಪ ತಿರುಗಿಸ್ತಾ ಇರಿ. ಒಂದು ಎರಡು ಸೆಕೆಂಡ್ ತಿರುಗಿಸಿದ ನಂತರ ಗೊತ್ತಾಗುತ್ತೆ ನಿಮ್ಗದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಆವಾಗ ಐದರಿಂದ ಎಂಟು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ರುಚಿಯಾದ ಜುಣ್ಕ ರೆಡಿ. ಇದು ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಸಾಂಬಾರು ಬೇಜಾರಾದಾಗ, ಮನೇಲಿ ತರಕಾರಿ ಖಾಲಿ ಆದಾಗ ಇದನ್ನೊಂದ್ಸರಿ ಟ್ರೈ ಮಾಡಿ ರುಚಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.